ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಾನಿವತ್ತು ಸೋರೆಕಾಯಿ ಸಾಗು ಮಾಡ್ತಾ ಇದ್ದೀನಿ. ಸೋರೆಕಾಯಿ ಸಾಗುಗೆ ನಾನಿಲ್ಲಿ ಸೋರೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಹಸಿಕಾಯಿ ಖಾಲಿ ಆಗಿರೋದ್ರಿಂದ ನಾನು ಒಣಕೊಬ್ಬರಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಸಿಕಾಯಿ ಇಟ್ಕೊಳ್ಳಿ. ಒಂದೆರಡು ಸ್ಪೂನು ಹುರ್ಗಡ್ಲೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ಪೂನು ಜೀರಿಗೆ, ಒಂದು 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ. ಇದು ನಾನು ಫಸ್ಟ್ ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ತೀನಿ, ಬೇಗ ಆಗುತ್ತೆ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯಲಿ. ನೀವು ಇದನ್ನು ಅನ್ನಕ್ಕೆ, ಚಪಾತಿಗೆ, ದೋಸೆಗೆಲ್ಲ ತಿನ್ಬೋದು. ತುಂಬ ಅಂದರೆ ತುಂಬ ಚೆಂದ ಇರುತ್ತೆ. ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ. ಬಿಸಿಲು ಕಾಲ ಆಗಿರೋದ್ರಿಂದ ಸೋರೆಕಾಯಿನೂ ಸ್ವಲ್ಪ ತಂಪು. ದಿನ ಸೋರೆಕಾಯಿ ಜ್ಯೂಸ್ ಮಾಡಿ ಕುಡಿದ್ರೆ ಸ್ವಲ್ಪ ಸಣ್ಣ ಆಗ್ತಾರೆ. ಈಗ ಕರಿಬೇವು ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕ್ತೀನಿ. ಇಲ್ಲಿ ಈರುಳ್ಳಿ ಚೆಂದಾಗಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಹುರ್ಗಡ್ಲೆ, ಸ್ವಲ್ಪ ಜೀರಿಗೆ ಇಷ್ಟು ಮಾತ್ರ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ನಾನು. ಈಗ ಇಲ್ಲಿ ಈರುಳ್ಳಿ ಚೆಂದಾಗಿ ಫ್ರೈ ಆಗಿದೆ. ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಜೊತೆ ನಾನು ಸೋರೆಕಾಯಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಸೋರೆಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇದು ಸುಮ್ಮನೆ ಸ್ವಲ್ಪ ಬಿಸಿ ಆದರೆ ಸಾಕು, ಸೋರೆಕಾಯಿ ಟೊಮೆಟೊ ಎಲ್ಲ. ಈಗ ಇದಾಗಿದೆ. ನಾನು ರುಬ್ಬಿಟ್ಕೊಂಡಿರೋದು ಮಸಾಲೆ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ನಾವು ಹುರ್ಗಡ್ಲೆ ಹಾಕಿರೋದ್ರಿಂದ ಸಾಗು ಸ್ವಲ್ಪ ಗಟ್ಟಿ ಬರುತ್ತೆ.
ಸೋರೆಕಾಯಿ ನೀರು ಬಿಟ್ಕೊಳ್ಳುತ್ತೆ, ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನೀಗ ಇದರಲ್ಲೆಲ್ಲ ಹಾಕಾಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಈಗ ಇದನ್ನು ಮುಚ್ಚಿಬಿಡೋಣ. ಒಂದು ವಿಜಿಲ್ ಬಂದರೆ ಸಾಕು, ಸೋರೆಕಾಯಿ ಬೇಗ ಬೆಂದಿರುತ್ತೆ. ಇದೆಲ್ಲ ಬೇಗ ಆಗುತ್ತೆ ನಿಮಗೆ, ಅರ್ಜೆಂಟಲ್ಲಿ ಮಾಡ್ಕೊಳ್ಬೋದು, ಅಷ್ಟೇ ರುಚಿ ಇರುತ್ತೆ. ಬೇಗ ಆದ್ರೂ ರುಚಿ ಚೆಂದ ಇರುತ್ತೆ. ಕಡಿಮೆ ಪದಾರ್ಥ ಉಪಯೋಗಿಸಿ ಮಾಡ್ಕೋಬೋದು. ಇದು ಒಂದು ವಿಜಿಲ್ ಬರಲಿ, ಹಾಗೆ ಬಿಟ್ಬಿಡೋಣ. ನೋಡಿ, ಇವಾಗ ಇದು ಒಂದು ವಿಜಿಲ್ ಬಂದಿದೆ, ಸಾಗು ರೆಡಿಯಾಗಿದೆ. ಟೇಸ್ಟು ಅಷ್ಟೇ ತುಂಬ ಚೆಂದಾಗಿ ಬಂದಿದೆ. ನೀವು ಮನೇಲಿ ಮಾಡಿ ನೋಡಿ. ಇದೆಲ್ಲ ಬೇಗ ಬೇಗ ಆಗುತ್ತೆ ಅಡುಗೆಗಳು. ಏನಂದರೆ ಮಾಡೋಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಇರಬೇಕಷ್ಟೇ. ನಮ್ಮಂಥ ಮಧ್ಯಮ ವರ್ಗದ ಅಡುಗೆಗಳು ಇವೆಲ್ಲ. ನೋಡಿ, ಸೋರೆಕಾಯಿ ಸಾಗು ರೆಡಿ. ನೀವು ಇದನ್ನು ಅನ್ನದ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ ತಿನ್ಬೋದು. ಬಿಸಿಲು ಕಾಲದಲ್ಲಿ ಸೋರೆಕಾಯಿ ಒಳ್ಳೆಯದು. ಸೋರೆಕಾಯಿ ಉಪಯೋಗಿಸಿ, ಸೌತೆಕಾಯಿ ಉಪಯೋಗಿಸಿ, ತಣ್ಣಗಿರೋದನ್ನ ಉಪಯೋಗಿಸ್ಕೊಳ್ಳಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ. ನನ್ನ ವಿಡಿಯೋ ನೋಡಿದವರೆಲ್ಲ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಲೈಕ್ನ ಒತ್ತಿ. Thank you.